ಫ್ರೆಂಡ್ಸ್, ನಾವು ಒಂದು ಹೆಲ್ಮೆಟ್ ಮೌಂಟ್ಗೋಸ್ಕರ ಒಂದು ಕ್ಲಿಪ್ ತರಿಸಿದ್ದೀನಿ. ಇದು ಯಾವ ಥರ ಇದೆ ಅಂತ ಇವಾಗ ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡ್ತಾ ಹೋದರೆ ಈ ಥರ ನಮಗೆ ಓಪನ್ ಆಗುತ್ತೆ. ಇದು ಹೆಲ್ಮೆಟ್ಗೆ ಈ ಥರ ಈ ಲಾಕ್ ಇಲ್ಲಿ ಬ್ಲಾಗಿಂಗ್ ಮಾಡಬೇಕಾದ್ರೆ, ಮೋಟೋ ಬ್ಲಾಗ್ ಮಾಡಬೇಕಾದ್ರೆ ಯೂಸ್ ಮಾಡ್ತಾರಲ್ವ, ಆ ಥರ ಸ್ಟ್ಯಾಂಡ್ ತರಿಸಿದ್ದೀನಿ. ಯಾವ ಥರ ಇದೆ ಅಂತ ನೋಡೋಣ. ಓಪನ್ ಮಾಡಿದ್ಮೇಲೆ ಈ ಥರ ಒಂದು ಕವರ್ ಬರ್ತದೆ. ಕವರ್ ಒಳಗಡೆ ಎಲ್ಲ ಎಕ್ಸರ್ಸೈಸ್ ಇದ್ದಾವೆ. ಫಸ್ಟಿಗೆ ಇದೊಂದು ಮೊಬೈಲ್ ಯೂಸ್ ಮಾಡೋಕ್ಕೆ, ಇದು ಮೊಬೈಲ್ ಮೌಂಟ್ ಮಾಡೋಕ್ಕೆ ಇದೊಂದು ಕ್ಲಿಪ್ ಕೊಟ್ಟಿದ್ದಾರೆ. ಮತ್ತು ಅದರ ಅಡಾಪ್ಟರ್ ಅದು. ಇದು ಹೆಲ್ಮೆಟಿಗೆ ಲಾಕ್ ಆಗುತ್ತೆ. ಈಗ ಹೆಲ್ಮೆಟಿಗೆ ಲಾಕ್ ಮಾಡೋಣ ಯಾವ ಥರ ಅಂತ. ಈ ಥರ ಲಾಕ್ ಆಗುತ್ತೆ. ಇದೆಲ್ಲ ಲಾಕ್ ಆದಮೇಲೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಅಂತ. ಫಸ್ಟ್ ಇದನ್ನು ಫಿಟ್ ಮಾಡಿ ನೋಡ್ತೀನಿ ಹೆಂಗಿದೆ ಬರುತ್ತೆ ಹೆಂಗಿಲ್ಲ ಅಂತ. ಫಸ್ಟು ಫಿಟ್ ಮಾಡಿ ನೋಡಾದಮೇಲೆ ಎರಡು ಲೇಸ್ ಥರ ಕೊಟ್ಟಿದ್ದಾರಲ್ವ, ಇದು ಒಯ್ದು ಅಲ್ಲಿ ಹೆಲ್ಮೆಟಿಗೆ ಫಿಕ್ಸ್ ಮಾಡಿದ್ಮೇಲೆ ಇದು ಲೇಸ್ ಥರ ಇದೆ ಅಲ್ವಾ, ಇದನ್ನು ಒಳಗಡೆಯಿಂದ ಹಾಯಿಸಿ ಈ ಕೆಳಗಡೆ ಒಂದು ಲೇಸ್ ಥರ ಇದೆ ಅಲ್ವಾ, ಇದು ಅದ್ರ ಒಳಗಡೆ ಹಾಕಿ ಫಿಕ್ಸ್ ಮಾಡಿದ್ರೆ ಫುಲ್ ಟೈಟಾಗಿ ಫಿಕ್ಸ್ ಆಗುತ್ತೆ. ಇವಾಗ ಯಾವ ಥರ ಫಿಕ್ಸ್ ಮಾಡಿದೆ ಅಂತ ನೋಡೋಣ. ಇಂದ ಟೈಟ್ ಮಾಡಬೇಕು, ಸ್ಕ್ರೂ ಡ್ರೈವರ್ ಬೇಕು ಅದಕ್ಕೆ. ಅದಕ್ಕೊಂದು ಸ್ಕ್ರೂ ಕೊಟ್ಟಿದ್ದಾರೆ ಮೌಂಟಿಂಗ್ ಮಾಡೋಕ್ಕೆ. ಯಾವುದೇ ಥರದ್ದು ಭಯ ಬೇಡ. ಈಗ ಮೊಬೈಲ್ ಕುಂಡ್ರಿಸು ಕ್ಲಿಪ್ನ ಕುಡಿಸ್ತಾ ಹೋಗೋಣ. ಅದಕ್ಕೊಂದು ಲೆಂತಿ ಆಗಿರೋ ಸ್ಕ್ರೂ ಕೊಟ್ಟಿದ್ದಾರೆ. ಆ ಸ್ಕ್ರೂನ ಅದಕ್ಕೆ ಟೈಟ್ ಮಾಡಿದ್ರೆ ಆಯಿತು. ಮೊಬೈಲ್ ಕುಡಿಸೋ ಹೋಲ್ಡರ್ ರೆಡಿ ಆಯಿತು. ಇವಾಗ ಮೊಬೈಲ್ ಕುಂಡಿಸಿ ನೋಡೋಣ. ನಿಮಗೆ ಯಾವ ಥರ ಆ್ಯಂಗಲ್ ಬೇಕೋ ಆ ಥರ ಆ್ಯಂಗಲ್ನ ಸೆಟ್ ಮಾಡ್ಕೋಬೇಕು. ಈ ಮೊಬೈಲ್ ಫೋಲ್ಡ್ರನ್ನ ಕುಡ್ಸೋಕ್ಕೆ ಅದನ್ನು ಅಡ್ಜಸ್ಟೇಬಲ್ ಕೊಟ್ಟಿದ್ದಾರೆ. ಅದು ಅಡ್ಜಸ್ಟೇಬಲ್ ಮಾಡಿ ಮೊಬೈಲ್ ಸೈಜ್ ಎಷ್ಟು ಬೇಕೋ ಅಷ್ಟು ಸೈಜ್ನ ಓಪನ್ ಮಾಡಿಕೊಂಡು ಇದಕ್ಕೆ ಮೊಬೈಲ್ನ ಮೌಂಟ್ ಮಾಡಿದ್ರೆ ಆಯಿತು. ನೀಟಾಗಿ ಮೌಂಟ್ ಆಗುತ್ತೆ. ಬೀಳ್ತದೆ ಇದು ಆಗುತ್ತೆ ಅನ್ನೋದು ಯಾವುದೇ ಥರ ಭಯ ಇಲ್ಲ. ನಿಮ್ಗೆ ಯಾವ ಥರ ಹೆಂಗೆ ಬೇಕೋ ಹಂಗನ್ನ ಸೆಟ್ ಮಾಡ್ಕೋಬೋದು. ನಾನಿವಾಗ ಆಚೆ ಬಂದುಬಿಟ್ಟು ಶೂಟ್ ಮಾಡ್ತಾಯಿದ್ದೀನಿ. ಎಲ್ಲ ಮೊಬೈಲಿಗೆ ಮತ್ತು ಹೆಲ್ಮೆಟಿಗೆ ಎಲ್ಲ ಫಿಕ್ಸ್ ಮಾಡಿಕೊಂಡು ಇವಾಗ ಆಚೆ ಬಂದು ನೋಡ್ತಾಯಿದ್ದೀನಿ ಯಾವ ಥರ ಫಿಕ್ಸ್ ಆಗಿದೆ ಅಂತ. ನಾನಿವಾಗ ಬೈಕ್ ಮೇಲೆ ಹೋಗ್ತೀನಿ ನೋಡಿ. ಯಾವುದೇ ಥರದ್ದು ಡಿಸ್ಟರ್ಬೆನ್ಸ್ ಏನಿಲ್ಲ. ಮತ್ತು ಅದು ಅಲ್ಲಾಡ್ತದೆ ಮತ್ತು ಬಿದ್ದೋಗುತ್ತದೆ ಅಂತ ಮತ್ತು ಯಾವುದಾದ್ರು ಭಯ ಇಲ್ಲ. ಇವಾಗ ಹೋಗ್ತಾಯಿದ್ದೀನಿ ನೋಡಿ. ತುಂಬ ಕ್ಲಿಯರಾಗಿ ವಿಡಿಯೋ ಶೂಟ್ ಆಗ್ತಾಯಿದೆ.
ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೆ ವರ್ತ್ ಇದೆ. ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, ತೊಗೊಂಡು ಮೋಟೋ ವ್ಲಾಗ್ ಮಾಡ್ಬೋದು. ತುಂಬ ಕಾಸ್ಟ್ಲಿ ತೊಗೊಂಡು ಖರ್ಚು ಮಾಡೋದಕ್ಕಿಂತ ಕಮ್ಮಿ ಬಜೆಟಲ್ಲಿ ನಾವು ಇದನ್ನು ತೊಗೊಂಡು ಯೂಸ್ ಮಾಡ್ಬೋದು. ಯಾರಿಗೆಲ್ಲ ಬೇಕೋ ಫ್ಲಿಪ್ಕಾರ್ಟಲ್ಲಿ ತೊಗೋಬೋದು. ಒಳ್ಳೆ ಪ್ರಾಡಕ್ಟ್ ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ. ಇವಾಗ ಹೋಗ್ತಾಯಿದ್ದೀನಿ, 40-50 ಸ್ಪೀಡಲ್ಲಿ ಹೋಗ್ತಿದ್ದೀನಿ. ಅದೇನು ಅಲ್ಲಾಡ್ತಾಯಿದೆ ಅನ್ನೋದು ಯಾವುದೇ ಥರದ ಭಯ ಇಲ್ಲ. ಮೊಬೈಲ್ ಬಿದ್ದು ಹೋಗುತ್ತೆ ಅಂತ ಅನ್ನೋದೇನು ಭಯ ಇಲ್ಲ. ಚೆನ್ನಾಗಿದೆ ಪ್ರಾಡಕ್ಟು, ತೊಗೋಬೋದು ನೋಡಿ.